ಏನ್ ಕಾಲ ಬಂದೆ ಯವ್ವ ಅಂತೀನಿ. ಅಲ್ಲ ಪಾರತವ್ವ ದೊಡ್ಡ ಸಾಲಿ ಕಲ್ತಾಕಿ, ದೊಡ್ಡ ಮಂದಿ ಅಂದ್ರ ಸೊಸಿ, ಆಕಿನ ತನ್ನ ಗಂಡಗೆ ಈಸ ಹಾಕೊಂಡಾಳ ಅಂತ ನೋಡ್ರಿ. ಅಲ್ಲ ಅಂತ ಸಾಲಿ ಕಲ್ತವ್ರು ದೊಡ್ಡ ಮಂದಿ ಅಂದ್ರ ಸೊಸ್ತ್ಯಾರು, ಅವ್ರ ತಮ್ಮ ಗಂಡಗಳಿಗೆ ಈಸ ಹಾಕೊಲ್ಬೇಕಾದ್ರೆ ಏನ ನಮ್ಮನೆ ಮಾತಾಡ್ಪಾಡೇನ್ರಿ ಯವ್ವ?
ಹಾ ಹಾ ಹಾ, ಇಲ್ಲೇ ಇತ್ತು ನೋಡ್ರಿ ಬೀಜ ಮಾತು. ಅಲ್ಲ, ಪಾರ್ವತಿಯವರ ತಮ್ಮ ಗಂಡಗ ವಿಷ ಹಾಕಿ ಕೊಲೆ ಮಾಡಿಬಿಟ್ರು, ಇನ್ನು ನಾವ್ಯಾಕೆ ನಮ್ಮ ಗಂಡಗ ಇಲಿ ಪಾಷಾಣ ಹಾಕಬಾರದು ಅಂತ ವಿಚಾರ ಮಾಡ್ತಾ ನಿಂತಿದ್ದಾರೆ ನಮ್ಮ ಗೃಹ ಮಂತ್ರಿ ಎಲ್ಲೋಬಾಯಿಯವರು. ಎಲ್ಲಿ ಇದನ್ನೆಲ್ಲ ಕಲ್ತು ಬಂದಿ?
ಏನ ಏನದ? ಅಲ್ಲ ಏನ್ ಮಾತಾಡಕತ್ತಿ? ನನ್ಗ್ಯಾಕೆ ಹೋಗಿ ಬಿದ್ದಿ ನಮ್ಮನಿ?
ವಿಚಾರ ಮಾಡು, ನಾನು ನಿನಗೆ ಹೋಗಿಬಿದ್ದೇನೋ ಇಲ್ಲ ನೀ ನನಗೆ ಹೋಗಿಬಿದ್ದೆ, ವಿಚಾರ ಮಾಡು. ಅಲ್ಲ, ಪಾರ್ವತವರು ತಮ್ಮ ಗಂಡಗ ವಿಷ ಹಾಕಿ ಕೊಲೆ ಮಾಡಿಬಿಟ್ರು, ಇನ್ನು ನಾವ್ಯಾಕೆ ನಮ್ಮ ಗಂಡಗ ವಿಷ ಹಾಕಬಾರದು?
ಏ ನೀ ಏನ್ ಗಂಟು ಬಿದ್ದೆ? ರಂಡ ಮಂಡ್ರ ಸಾಮಗ್ರ ಗಂಟು ಬಿದ್ದಂಗ ನಾ ಹಂಗ ಮಾತಾಡಕತ್ತಿದ್ದಿಲ್ಲ.
ಯಾಕ? ಹ ಹ್ಮ್
ಅಂತ ದೊಡ್ಡ ಸಾಲಿ ಕಲ್ತಾಕಿ ಯಾ ನಮನಿ ಕಲ್ತಾಳ ಹೆಣ್ಮಗಳು ಅಂತ ದೊಡ್ಡ ಮನುಷ್ಯ ಸೊಸ್ತ್ಯಾರ ಅವರು.
ಹ್ಮ್ ಹ್ಮ್
ಅವರ ತಮ್ಮ ಗಂಡಗ ಈಸ ಕೊಲ್ಬೇಕಾದ್ರ ಏನ ನಮ್ಮನೆ ಮಾತಾಡ ಪಾಡೇನ್ರಿ ಅವಂತ ರೂಢಿ ಮಾತ್ನಾಗ ಹೇಳಾಕತ್ತಿದ್ದೆ.
ನೋಡಿ ಮಾತ ಹೇಳಕತ್ತೈತೆ. ಪಾರ್ವತವ್ವ ತಮ್ಮ ಗಂಡಗ ವಿಷ ಹಾಕಿದ್ದನ್ನ ನೀನು ನೋಡಿ?
ಏನ ಯಾಕೆ ನೋಡಿ ಇಡೀ ಊರ ಮಂದಿನ ನೋಡೈತಿ.
ಇಡೀ ಊರ್ ಮಂದಿನ ಹೇಳ್ತೈತಿ, ದ್ರೌಪದಿ ದ್ರೌಪದಿಗೆ ಐದು ಮಂದಿ ಗಂಡಂದ್ರಿದ್ರು ಅಂತೇಳಿ.
ಏನ
ಹಂಗ ನೀನು ಐದು ಮಂದಿ ಮಾಡ್ಕೋತೀಯನು?
ಯಾಕಂದೆ
ಏನಲ್ಲ,
ಮತ್ತೆ ಪಾರತವ ಈಸಾಕಿ ಸುಳ್ಳಂತೀಯನ?
ಆದ್ರೆ ಪಾರ್ವತವ್ವ ಹಾಕಿಲ್ಲ, ಪರಮಾತ್ಮ ಹಾಕಿರ್ಬೇಕು. ನನ್ಗೆ ಯಾಕೋ ಅಂಜಿಕೆ ಬರಕತ್ತೈತಿ ಮಾರಾಯ.
ಏನಂತೀಯ? ಏನಂತ?
ನೀ ದಾರಿ ಮೇಲೆ ನಿಂತ್ಕೊಂಡು ವಿಷ ಗಿಷ ಅಂತ ಭಾಳ ಮಾತಾಡಕತ್ತೀವಿ. ಇವತ್ತಿಂದ ಒಂದು ಕಂಡೀಷನ್, ನಾ ಬೇರೆ ತಾಟ್ನಾಗ ನೀ ಬೇರೆ ತಾಟ್ನಾಗ ಊಟ ಮಾಡೋದು, ಇಬ್ರು ಸೇರ್ಕೊಂಡು ಒಂದ ತಾಟ್ನಾಗ ಊಟ ಮಾಡೋದು.
ಏನದು?
ಅನ್ನ ಸಾರು ಕಲಿಸಿ ದೊಡ್ಡದೊಂದು ತಾಟಿಗೆ ಹಾಕಿಬಿಡು, ನಿನಗೆ ಎಷ್ಟು ಬೇಕೋ ಅಷ್ಟು ನಿನಗೆ ಮೊದಲು ಮೇಲೆ ಮೇಲಿಂದ ನೀ ತಿನ್ನು, ತಳದಾಗ ಬಿಟ್ಟಿದ್ದು ನಾ ತಿಂತೀನಿ.
ಹೆಂಗಿಲಾಗತ್ತ ಅದು?
ಎಂಜಿಲಾಗಲ್ಲ ಅದು, ಮೊದಲು ನಾ ಬದುಕಿ ಉಳಿಬೇಕು. ಆಮೇಲೆ ಬಂಗಾರದ ಜೀವ ಪಾತ ಕಳ್ಕೊಂಡ್ಬಿಡ್ತೀನಿ. ಆಮೇಲೆ ಚಹಾ ಕಾಫಿ ಅದು ಅಷ್ಟು ಆಗ್ಬೇಕು. ನಾ ಬೇರೆ ಗ್ಲಾಸ್ ನೀ ಬೇರೆ ಗ್ಲಾಸ್ ನಡೆಯಂಗಿಲ್ಲ ಮನ್ಯಾಗ. ಇಬ್ರು ಸೇರ್ಕೊಂಡು ಒಂದ ಗ್ಲಾಸ್ನಾಗ ಕುಡಿಯೋದು.
ಅಯ್ಯ
ಚಹಾ ಕಾಫಿ ಮಾಡಿ ದೊಡ್ಡದೊಂದು ಬಕೆಟಿಗೆ ಹಾಕಿಬಿಡು, ಎಮ್ಮಿ ಮೊಸರು ನೀರು ಕುಡ್ದಂಗೆ ನಿನಗೆ ಎಷ್ಟು ಬೇಕಷ್ಟು ನೀ ಕುಡ್ಕೋ, ತಳದಾಗ ಬಿಟ್ಟಿದ್ದನ್ನ ನಾವು ಕುಡ್ಕೋತೀವಿ.
ಹೆಂಗಿಲಾಗತ್ತ ಅದು?
ಹೆಂಗಿಲ್ಲ ಆಗಲ್ಲ ಅದು, ಮೊದಲು ನಾ ಬದುಕಿ ಉಳಿಬೇಕು.
ಏನ ಬದುಕಿ ಉಳಿತೀಯ? ಅಲ್ಲ ಮತ್ತೆ ಭಾರತ ವಯಸ್ಸ ಹಾಕಿಲ್ಲ ಅಂದ್ರೆ ಮತ್ತೆ ಊರ್ ಬಿಟ್ಟು ಯಾಕೆ ಹೋದ್ಲು?
ಇನ್ನೇನು ಮಾಡ್ಬೇಕ್ರಿ ಪಾಪ, ಗಂಡ ಸತ್ತ ಚಿಂತೆ ಒಳಗೆ ಯಾವ್ದ್ರ ಗಿಡಕ್ಕೆ ಹೋಗಿ ಉರುಳು ಹಾಕೊಂಡು ಸತ್ತಿರ್ಬೇಕು. ಆ ಕೈ ಹಿಡಿದು ಗಂಡ ಸತ್ತ, ಅತ್ತಿ ಸತ್ಲು, ಇನ್ನು ಆ ಮನೆ ಒಳಗೆ ಹೆಂಗಿರ್ತಲೆ, ಹೆಂಗಿರಕ್ಕಾಗತ್ತೆ ಹೇಳಿ ನೋಡೋಣ.
ಅಲ್ಲ ನನಗೂ ಹಂಗ ಅನಿಸಿತ್ತು.
ನೀನು ಡೋಲಕ್ಕಿದ್ದಂಗ ನೀನು ಹಂಗ ಬಾರಿಸಿರ್ ನುಡಿತಿ, ಹಿಂಗ ಬಾರಿಸಿರ್ ನುಡಿತಿ.
ನನಗೆ ಮೊದ್ಲ ಅನ್ಸಿತ್ತು, ಮಂದಿ ಮಾತಾಡೋದು ನೋಡಿ ನಾನು ಮಾತಾಡ್ದೆ. ಅಲ್ಲ ಈ ಹಿರಿಯ, ಈ ವಿಷಯ ಆ ಭೀಮೇಶಪ್ಪನವ್ರಿಗೆ ಗೊತ್ತಾಗಿಲ್ಲೇನು?
ಭೀಮೇಶಪ್ಪನವ್ರಿಗೆ ಟೆಲಿಗ್ರಾಮ್ ಕಳಿಸಿದ್ರಂತ, ಆದ್ರ ಮಣ್ಣಿಗೆ ಬರ್ಲಿಲ್ಲ.
ಬರ್ಬೇಕಾಗಿತ್ತು.
ಏನ್ ರಾಮ ಲಕ್ಷ್ಮಣ ಇದ್ದಂಗೆ ಇಬ್ರು ಇದ್ರು ಪಾಪ ಅಣ್ಣ ತಮ್ಮ.
ಎಂತ ಚಂದ ಇದ್ರು ಅವರು. ಅಲ್ಲ, ಅಣ್ಣ ತಮ್ಮ ಒಟ್ಟ ಬಿಟ್ಟು ಹೋಗಿದ್ದಿಲ್ಲ.
ಏನ್ ಮಾಡೋದು ಹಂಗ,
ಆ ಒಬ್ರಿಗೊಬ್ರು ಹಂಗ ಜೋಡ್ ಮೇಲೆ ಹೋಗ್ತಿದ್ರು. ಆ ಏನ್ ಹೇಳ್ತಿ
ನೀವು ಸಿಂಗಲ್ ಆಗಿಬಿಟ್ಟೆ, ಏನ್ ಮಾಡ್ತೀನಿ ನೋಡಿ,
ಏನ್ ಮಾಡ್ಬೇಕು ಪಾಪ.
ಏನ್ ಮಾಡೋದು? ಹ್ಮ್ ಹ್ಮ್
ಅಲ್ಲ,
ಮತ್ತೇನ್ ಫಕೀರ, ನಮ್ಮನೆ ಸುದ್ದಿ ಮಾತಾಡ್ತಾ ಇದ್ದಂಗೆ ಕಾಣ್ತೈತೆ, ಏನ್ ವಿಷಯ?
ಏನಂತ ಹೇಳ್ಬೇಕ್ರಪ್ಪ, ಹೆಂಗಂತ ಹೇಳ್ಬೇಕು? ರಾಯಣ್ಣರು ನಿಮ್ಗೆ ಟೆಲಿಗ್ರಾಮ್ ಹೇಳಕತ್ತೀನಲ್ಲ, ನೀವು ಆ ಕಡೆ ಹೋದ ಮೇಲೆ ಈ ಕಡೆ ಮನೆ ನಡಿಬಾರ್ದು ಘಟನೆ ನಡೆದು ಹೋಗ್ಬಿಟ್ಟಿರಿ. ನಿಮ್ಮ ಅಣ್ಣ ಚೆನ್ನಪ್ಪಗೌಡರು ನಮ್ಮನ್ನೆಲ್ಲ ಬಿಟ್ಟು ಬಹಳ ದೂರ ಹೋಗ್ಬಿಟ್ರು. ಹೇಳಾಕತ್ತೀನಿ,
ಅಣ್ಣ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ನೆ.
ಹೋಗ್ಬಿಟ್ರು ಪಾಪ. ಅವರು ಅವತ್ತೇ ಎದೆ ಹೊಡ್ಕೊಂಡು ಸತ್ತು ಹೋಗ್ಬಿಟ್ರು. ಇನ್ನು ಅವ್ರು ಸಾಯ್ಬೇಕು ನೀನ? ನಿಮ್ಮ ಅವನ ನೀರು ಗಂಡಿನ ಹೆಣ್ಣ ಸುಮ್ಮನಿರಲೇ ಹಚ್ಚ.
ನಮ್ಮ ನಮ್ಮ ತಾಯಿಯವರು ತೀರ್ಕೊಂಡ್ಬಿಟ್ರೆ ತೀರ್ಕೊಂಡ್ಬಿಟ್ರು.
ಪಾಪ ಪಾರ್ವತಿ ಅವತ್ತ ಮನೆ ಬಿಟ್ಟು ಹೋಗ್ಯಾರ, ಎಲ್ಲಿ ಹೋಗ್ಯಾರ ಅಂತ ಗೊತ್ತಾಗಲ್ಲ.
ಯವ್ವ ಯವ್ವ ಪಾರತ,
ಸುಮ್ಮನಿರ ನಿಮ್ಮ ಅವನ ಮತ್ತೆ ನೀನು ಹಚ್ಚ ನಿನ್ ಹಂಗ.
ನೀ ಏನ ಆರಾಮ ನನಗೆ ನಮಗೆ ಹೊಡ್ಯಾಕ ಬರ್ತಿ, ನಿನಗೇನು ಗೊತ್ತಾತಿ ಹೆಣ್ಮಕ್ಳ ಸಂಕಟ? ಎಂತ ಚಂದಿದ್ಲು ಪಾರತವ್ವ ನನ್ನ ಜೊತೆ. ನಾವೆಲ್ಲೇ ಹೋದ್ರು ಜೋಡಿ ಮೇಲೆ ಹೋಗಿದ್ವಿ, ಎಲ್ಲೇ ಬಂದ್ರು ಜೋಡಿ ಮೇಲೆ ಬರ್ತಿದ್ವಿ, ಇದಕ್ಕೋದ್ರು ಜೋಡಿ ಮೇಲೆ ಹೋಗ್ತಿದ್ವಿ.
ಆ ಈಗ ಕಂಪ್ನಿ ಇಲ್ಲ ಅಂತ ಅಳಕತ್ತಾಳಕಿ.
ಅಲ್ಲ
ಅದಾರ ನೋಡು, ಕಂಪ್ನಿ ಅದಾರ ನೋಡು, ಪನ್ನವ ಚೋಟಿ ಎಲ್ಲಾರು ಕರ್ಕೊಂಡು ಹೋಗು. ನಿಮ್ಮ ಅವನ
ಅಲ್ಲ, ಅವಳಾದ್ರೂ ಯಾಕೆ ಉಳಿದ್ಲು? ಅವಳು ಸಾಯೋದು ಬಿಟ್ಟ ಕಡೆ.
ಅಳ ಅಳ ಅಳ.
ಆ ನೋಡ್ ಫಕೀರ, ಬ್ಯಾಗ್ ತಗೊಂಡ್ ಮನೆಗೆ ನಡಿ, ನಾನು ಸ್ವಲ್ಪ ಚೇರ್ಮನ್ ಭೇಟಿಯಾಗಿ ಬರ್ತೇನೆ.
ಜಗತ್ತಿನಾಗ ಎಲ್ಲ ಅಣ್ಣಗಳಿಗೂ ನಿನ್ನಂತ ತಮ್ಮಗಳ ಹುಟ್ಟಬೇಕಲಿಯಪ್ಪ. ಇವ್ರು ಎಂಥವ್ರು ಗೊತ್ತೇನೆ? ಇವರು ಮಗ್ಗಲ ಮನೆಯವ್ರು ಸತ್ರ ಆ ಮನೆ ನಮಗೆ ದನ ಕಟ್ಟಾಕ ಬಿಡು ಅನ್ನೋರು ಇವ್ರು. ಅಲ್ಲ, ಅಣ್ಣ ಸತ್ತ ಅಂದ್ರೆ ಪರಿಣಾಮ ಇಲ್ಲ, ಅತ್ತಿಗೆ ಸತ್ತ ಅಂದ್ರೆ ಪರಿಣಾಮ ಇಲ್ಲ. ಹಾ, ಏನು ಪರಿಣಾಮ ಗಡಿಗಳು?
ಏನಲೇ ಪಕ್ಯ, ಏನಲ್ಲೇ ಪಕ್ಯ, ಏನ್ ನಮ್ಮ ಮನೆ ಸುದ್ದಿ?
ನಿಮ್ಮ ಅಣ್ಣ ಚೆನ್ನಪ್ಪ ಗೌಡ್ರು ನಮ್ಮನ್ನೆಲ್ಲ ಬಿಟ್ಟು ಭಾಳ ದೂರ ಹೋದ್ರು.
ಏನು, ನಮ್ಮಣ್ಣ ಸತ್ ಹೋದ್ನಿ?
ಸತ್ತು ಹೋದ್ರಿ. ನಮ್ಮವರು ಅವತ್ತೇ ಎದೆ ಹೊಡ್ಕೊಂಡು ಸತ್ತು ಹೋಗ್ಬಿಟ್ರು.
ನಮ್ಮವನು ಸತ್ ಹೋದ್ಲಿ?
ಸತ್ತು ಹೋದ್ರಿ. ಪಾಪ ಪಾರ್ವತಿ ಅವ ಅವತ್ತ ಮನೆ ಬಿಟ್ಟು ಹೋಗ್ಯಾರ, ಎಲ್ಲಿ ಹೋಗ್ಯಾರ ಅಂತ ಗೊತ್ತಾಗವಲ್ತು. ನಾವು ಭಾಳ ಹುಡುಕಾಡಿಸಿದ್ವಿ, ಎಲ್ಲಿ ಸಿಗಲೇ ಇಲ್ಲ.
ಅವಳು ಒಬ್ಳು ಯಾಕೆ ಬದುಕಿದ್ದಾಳೆ ಏನೋ, ಅವಳು ಒಬ್ಳು ಸತ್ ಹೋಗಿದ್ರೆ ನಮ್ಮ ಮನೆ ಪೀಡೆ ತೊಳತಂತ ಆರಾಮ್ ಇರ್ತಿದ್ವಿ. ಓಯ್ ಪಕ್ಯ, ಲಗೇಜ್ ತಗೊಂಡ್ ಮನೆಗೆ ನಡಿ, ನಾನೊಂದ್ ಸ್ವಲ್ಪ ರಾಯಣ್ಣ ಭೇಟಿ.
ಆ ನಿಮ್ಮ ಮೌನ ನನಗ ಅಂತ ಪಕ್ಯ ಪಕ್ಯ ಅಂತ ಪಕ್ಯ ಪಕ್ಯ ಅಂದ್ರೆ ಪಿಕ ಪಕ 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 ಒದ್ದು ಬಿಟ್ಟೆ ನೀನು. ಹಾ
ಪಾಪ ಅಣ್ಣ ಸತ್ತಿದ್ದಕ್ಕೆ ಅಣ್ಣ ತಮ್ಮ ಅದ, ನೀನಮ್ಮಿ ಪರಿಣಾಮ ಮಾಡ್ಕೊಂಡು ನೋಡಂತ.
ಹೌದಾ? ನೀ ಮನೆಗೆ ಹೋಗು, ನಾ ಒಟ್ಟು ಕೆಳಗಲ ಓಣಿಗೆ ಹೋಗಿ ನೀರು ಬಿಟ್ಟು ಬರ್ತೀನಿ.
ಓ, ಏನ ಅಂದಲ್ಲ?
ಕೆಳಗಲ ಓಣಿಗೆ ಹೋಗಿ.
ಬಾ, ನಮ್ಮನೆ ಠಾಕಿನ ಖಾಲಿ ಬಿದ್ದತಿ, ಮೊದಲಾದ್ರೂ ತುಂಬಿಸ್ಬಾರ.
ಅಯ್ಯೋ ಶಿವ ಶಿವ, ನಮ್ಮ ಮನೆಯಂದು ಟ್ಯಾಂಕರ ಟ್ಯಾಂಕ ಅದು
ಏನಾಗಿತ್ತಂದೆ?
ಏನಾಗೈತೆ, ಎಷ್ಟು ತುಂಬಿಸಿದ್ರು ತುಂಬ ಹೊಲ್ತು ನೋಡೋಣ.
ಒಮ್ಮೆ ಗಟ್ಟಿ ಮನ್ಸು ಮಾಡಿ ತುಂಬ ತುಂಬತದ, ಅದ್ಯಾಕೆ ತುಂಬಂಗಿಲ್ಲ?
ನಡಿ ಬರ್ತೀನಿ ನಡಿ.
ಪ್ರಿಯಾ, ನೀನು
ಹಾಂ ಹಾಂ ನಾನು
ಬಜಾರ್ದಾಗಿಂದ ಆಚೆ ಬರ್ತೀನಿ.
ಹಾಂ ಅಲ್ಲೇ ಹಾಕಿ ಬರ್ತೀನಿ.
ಹ್ಮ್ ಬರ ಮುಂದೆ
ಗೊತ್ತಾ? ಹಾಂ
ಎರಡೆರಡು ಲಿಂಬೆ ತಗೊಂಡು.
ನಿಂಬೆ ಹಣ್ಣು ಅಂದ್ರೆ ಅದೇ ಅದೇ ನಿಂಬೆ ಹಣ್ಣು ತರ್ತೀನಿ, ನಡಿ.